ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು ಆಗಲೇಬೇಕು ಸರ್, ಆಗಲೇಬೇಕು, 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 ಆಗಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಕನಕಪುರ ತಾಲೂಕು ಇವಾಗ ಕಾಂಗ್ರೆಸ್ ಏಜೆಂಟ್ ಆಗಿ ಕೆಲಸ ನಿರ್ವಹಿಸುತ್ತಿರುವ ಕನಕಪುರ ತಾಲೂಕು ಇವಾಗ ಹಾಲಿ ಸಂಸದರಾದ ಸಿ ಎನ್ ಮಂಜುನಾಥ್ ಅವರಿಗೆ ಹಕ್ಕುಚ್ಯುತಿ ಮಾಡಿರುವಂತಹ ಪಿಡಿಒಗೆ.
ಇವತ್ತಿನ ದಿನ ಏನು ಒಂದು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಕನಕಪುರ ತಾಲೂಕಿನಾದ್ಯಂತ ನಡೀತಕ್ಕಂಥ ಏನು ಕಾಂಗ್ರೆಸ್ ಅವರ ಒಂದು ಏಕ ಪಕ್ಷ ನೀತಿ ಅಂತಾನೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಮ್ಮ ಬೇಕುಪ್ಪೆ ಪಂಚಾಯತಿನಲ್ಲಿ ಪಿ ಡಿ ಒ ಮಾಡಿರ್ತಕ್ಕಂಥ ಅವಾಂತರ, ಮೊದಲನೇದಾಗಿ ನಮ್ಮ M P, Lok Sabha M P ಆಗಿರ್ತಕ್ಕಂಥ ಮಂಜುನಾಥ್ ಸರ್ ಅವ್ರದ್ದು ಒಂದು ಫೋಟೋ ಹಾಕಿಲ್ಲ ಇಲ್ಲಿ ಒಂದು. ಎರಡನೇದು, ಸರ್ಕಾರಿ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಅಧ್ಯಕ್ಷದು ಹೆಸರು ಇನ್ವಿಟೇಷನ್ ಅಲ್ಲಿ ಪ್ರಿಂಟ್ ಮಾಡಿರ್ತಕ್ಕಂಥದ್ದು ಎರಡನೇ ವಿಚಾರ. ಒಂದು ಸರ್ಕಾರಿ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಒಂದು ಪಕ್ಷದ ನೀತಿಯನ್ನ ಎತ್ತಿಡ್ತಕ್ಕಂಥ ಅಧಿಕಾರಿ, ಸರ್ಕಾರಿ ಅಧಿಕಾರಿ ಯಾವ ರೀತಿ ದುರುಪಯೋಗ ಮಾಡವ್ರೆ, ಮತ್ತೆ ಅವ್ರನ್ನ ಕೂಡಲೇ ಅಮಾನತ್ ಮಾಡ್ಬೇಕಂತ ಹೇಳಿ ನಾವು ಇಒಗೆ ಅರ್ಜಿ ಕೊಡ್ತೀವಿ. ಇಒ ಇದ್ರ ಬಗ್ಗೆ ಯಾವುದೇ ಕ್ರಮ ವಹಿಸ್ಲಿಲ್ಲ. ಇಒ ಕ್ರಮ ವಹಿಸ್ತಾ ಇರೋದ್ರಿಂದ ಸಿಇಒಗೆ ಅರ್ಜಿ ಕೊಡಕ್ಕೆ ನಾವು ಬರ್ತೀವಿ. ಸಿಇಒ ರಜೆ ಇರೋದ್ರಿಂದ ಅದನ್ನ ಇನ್ಚಾರ್ಜ್ ಡಿ ಸಿ ಅವ್ರು ಇರೋದ್ರಿಂದ ಇವತ್ತು ಡಿ ಸಿ ಕಚೇರಿಗೆ ಬಂದಿದ್ದೀವಿ. ಕೂಡಲೇ ಕನಕಪುರ ತಾಲೂಕಿನಲ್ಲಿ ಯಾವ ಒಂದು ಕಾಂಗ್ರೆಸ್ ಏಜೆಂಟ್ ರೀತಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳೇನಿದ್ದಾರೆ ಕೂಡಲೇ ಪಿ ಡಿ ಒ ಸಸ್ಪೆಂಡ್ ಆಗ್ಬೇಕು, ಮತ್ತೆ ಅದಕ್ಕೆ ಪೂರಕವಾಗಿ ಸಪೋರ್ಟ್ ಕೊಡ್ತಕ್ಕಂಥ ಇ ಒ ಕೂಡ ಸಸ್ಪೆಂಡ್ ಆಗ್ಬೇಕು. ಜೊತೆಗೆ ಕನಕಪುರ ತಾಲೂಕಿನಲ್ಲಿ ಯಾವುದೇ ಸರ್ಕಾರಿ ಅಧಿಕಾರಿ ಸರ್ಕಾರಿ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಏನಿರ್ತದೋ ಅದು ಜಾರಿ ಆಗ್ಬೇಕು, ಪ್ರತಿಯೊಬ್ಬರಿಗೂ ಹಕ್ಕು ಸಿಕ್ಬೇಕು. ಅದ್ರ ವಿಚಾರವನ್ನ ಸನ್ಮಾನ್ಯ ಡಿ ಸಿ ಅವರು ಕ್ರಮ ವಹಿಸ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ವಿರುದ್ಧವಾಗಿ ಏನಾರು ಇದ್ರೆ ಇದು ತಾತ್ಕಾಲಿಕವಾಗಿ ಮಾಡ್ತಾ ಇದೀವಿ. ಇವರು ವಿರುದ್ಧ ಮತ್ತೆ ನಾವು ಕರ್ನಾಟಕ ರಾಜ್ಯಾದ್ಯಂತ ವಿಧಾನಸೌಧನ ಮುತ್ತಿಗೆ ಹಾಕ್ಬೇಕಾಗ್ತದಂತ ಎಚ್ಚರಿಕೆ ಸಂದೇಶವನ್ನ ಈ ಪ್ರತಿಭಟನೆ ಮುಖೇನ ನಾವು ತೋರಿಸ್ತಾ ಇದ್ದೀವಿ. ಮತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಎಂ ಪಿ ಅವ್ರಿಗೆ ಏನ್ ಗೌರವ ಐತೆ, ಘನತೆ ಐತೆ, ಅವ್ರಿಗೆ ಹಕ್ಕೇನೈತೆ, ಅದನ್ನ ಜಾರಿ ಮಾಡುವಂತ ವ್ಯವಸ್ಥೆ ಸರ್ಕಾರಿ ಅಧಿಕಾರಿ ಮಾಡ್ಬೇಕಾಗ್ತದೆ. ಮತ್ತೆ ಏನು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅವ್ರ ಪಕ್ಷ ನಿಷ್ಠೆನ ಮೆಚ್ಚಿಸಕ್ಕೋಸ್ಕರ ಸರ್ಕಾರಿ ಅಧಿಕಾರಿಗಳು ಕಾಂಗ್ರೆಸ್ ಪಕ್ಷದ ಏಜೆಂಟ್ರಂತೆ ಏನು ನಡ್ಕೋತಾ ಇದ್ದಾರೆ, ಅವ್ರು ಕೂಡ್ಲೆ ಅದನ್ನ ಹೊರತುಪಡಿಸಿ ಬಿಟ್ಟಾಕಿ ಮುಂದಿನ ವ್ಯವಸ್ಥೆಯಲ್ಲಿ ಎಲ್ಲ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಹಕ್ಕಲ್ಲೂ ಏನ್ ಕೊಡ್ಬೇಕು ಅದನ್ನ ಜಾರಿ ಮಾಡ್ಬೇಕು. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಹಕ್ಕೇನೈತೆ ಪ್ರತಿಯೊಬ್ಬರಿಗೂ ಅದನ್ನ ಜಾರಿ ಆಗ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಮತ್ತೆ ಏನು ನಮ್ಮ ಎಂ ಪಿ ಅವ್ರ ಫೋಟೋ ಹಾಕ್ಲಿಲ್ಲ, ಕೂಡಲೇ ಎಂ ಪಿ ಅವ್ರ ಫೋಟೋ ಹಾಕೋಕೆ ಆದೇಶ ಮಾಡ್ಬೇಕು. ಕೂಡಲೇ ಪಿ ಡಿ ಒ ಏನಿದ್ದಾರೆ ಸಸ್ಪೆಂಡ್ ಆಗ್ಬೇಕು. ಮತ್ತೆ ಇಒ ಕೂಡ ಅದಕ್ಕೆ ಪೂರಕವಾಗಿ ಬೆಂಬಲ ಕೊಡ್ತಾ ಇರೋದಕ್ಕೆ ಸಸ್ಪೆಂಡ್ ಆಗ್ಬೇಕಂತ ಇವತ್ತು ಜಿಲ್ಲಾ ಪಂಚಾಯತಿ ನಮ್ಮ ಡಿ ಸಿ ಅವ್ರಿಗೆ ನಾವು ಒಂದ್ ಮನವಿಯನ್ನ ಕನಕಪುರ ತಾಲೂಕಿನಾದ್ಯಂತ ಎನ್ ಡಿ ಎ ಮಿತ್ರ ಪಕ್ಷ ಮನವಿಯನ್ನ ಕೊಡ್ತಾ ಇದ್ವಿ.